ಸೈಲೆಂಟ್ ಆಗಿರು, ಸೈಲೆಂಟ್ ಆಗಿರು ಫ್ರೆಂಡ್ಸ್. ನಾವು ಬಂದಿರೋದು ಗೊತ್ತಾಯಿತು ಅನ್ಕೊತೀನಿ, ಗೊತ್ತಾಗ್ಬಾರ್ದಾ? ನೋಡಿ ಫ್ರೆಂಡ್ಸ್,
ಅಣ್ಣ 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 ಕ್ಯಾಚ್. ಅಯ್ಯೋ ಬರ್ತಿದ್ರು ಅಣ್ಣ, ಅಣ್ಣ ಬರ್ತಿದ್ರು, ಓಡಿ ಅಣ್ಣ.
ಹುಷಾರು ಹುಷಾರು, ಕೆಳಗಡೆ ಇಲ್ಲಿ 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 ಪಟ ಅಂತ ಇದೆ. ಹುಷಾರು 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 ಹುಷಾರು. ಏನಪ್ಪ, ಸೇಫ್ ಆಗು, ಸೇಫ್ ಆಗು, ಫಸ್ಟ್ ಸೇಫ್ ಆಗು, ಸೇಫ್. ಆಚೆ ಕಡೆ ನಡಿ ನಡಿ, ಆಚೆ ಕಡೆ ನಡಿ.
ಅಣ್ಣ ಬೇಡ ಅಣ್ಣ, ಬೇಗ ಅಣ್ಣ.
ಹುಷಾರು ಹುಷಾರು, ಟೆನ್ಷನ್ ತಗೊಂಬೇಡ, ಸುಮ್ಮನೆ ಇರು.
ಇಲ್ಲಿಂದ ಎಷ್ಟು ದೂರ?
ಅದಕ್ಕೆ ಸ್ವಲ್ಪ ಆ ಕಡೆಗೆ ಹೋಗು, ಆ ಕಡೆಗೆ ಹೋಗು, ಕಲ್ಗಿಲ್ ಬೀಳ್ತಾರೆ. ಫ್ರೆಂಡ್ಸ್ ಯಾರೋ ಇದ್ದಾರೆ ಫ್ರೆಂಡ್ಸ್, ಒಬ್ಬರಲ್ಲ ಜಾಸ್ತಿ ಜನ ಇದ್ದಾರೆ ಪ್ರಜ್ವಲ್, ಒಬ್ಬರಲ್ಲ ಪ್ರಜ್ವಲ್, ಜಾಸ್ತಿ ಜನ ಇದ್ದಾರೆ.
ಸೌಂಡ್ ಕೇಳಿಸ್ತದೆ ಬೇಡ
ಲೈಟ್ ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು.
ಅಣ್ಣ.
ಫ್ರೆಂಡ್ಸ್ ಫ್ರೆಂಡ್ಸ್ ಇಲ್ಲಿ ಒಬ್ಬರಲ್ಲ ಜಾಸ್ತಿ ಜನ ಇದ್ದಾರೆ. ಯಾರೋ ಏನೋ ಮಾಡ್ತಿದ್ದಾರೆ ಫ್ರೆಂಡ್ಸ್. ನನಗೆ ಯಾಕೋ ಸೈಕೋ ಅನ್ನೋ ಥರ ಅನಿಸ್ತಿದೆ. ಸೈಕೋ ಸೈಕೋ ಥರ ಕಾಣಿಸಿಲ್ವಾ ಪ್ರಜ್ವಲ್?
ಅಣ್ಣ ಫುಲ್ ಅಣ್ಣ, ಒಂಥರ ಮೆಂಟ್ಲಿದ್ದಂಗೆ ಇದ್ದಾರಣ್ಣ ಅಲ್ಲಿ.
ಯಾರೋ ಏನೋ ಮಾಡ್ತಿದ್ದಾರೆ ಫ್ರೆಂಡ್ಸ್, ನನಗೆ ಯಾಕೋ ಸೈಕೋ ಥರ ಅನಿಸ್ತಿದೆ ಪ್ರಜ್ವಲ್. ಏನು ಮಾಡೋಣ, ಏನು ಮಾಡೋಣ?
ವಾಯ್ಸ್ ರೈಸ್ ಮಾಡಿದಾಗ ಸೀರಿಯಸ್ ಆಗಿ ಆಗ್ತಿಲ್ಲ. ಹೋಗ್ಬಿಡೋದಣ್ಣ ಸೀರಿಯಸ್ ಆಗಿ.
ಬೇಡ ಪ್ರಜ್ವಲ್, ನನ್ನ ಮಾತು ಕೇಳು,
ಅಣ್ಣ ದೆವ್ವ ಅಂದರೆ ಹೆಂಗಿದಾಗಿದ್ದು ಯಾರೋ ಡಿಫ್ರೆಂಟಾಗಿ ಇದ್ದಿದ್ದು ಅಣ್ಣ. ಸೈಕೋ ಅಲ್ಲ, ಆಟ ಆಡೋದು ಬೇಡ ಅನ್ನಿಸ್ತಿದೆ ಯಾಕೋ.
ಮಾತು ಕೇಳು. ಅವ್ರು ಒಳಗಡೆ ಏನೋ ಟೀಟ್ನಿ ಮಾಡ್ತವ್ರೆ ಇಲ್ಲಿಗೆಲ್ಲ.
ಅಯ್ಯೋ
ಯಾಕೆ ಏನಾಯಿತು?
ಅಣ್ಣ ಸೌಂಡ್ ಅಲ್ಲ ಅಯ್ಯೋ, ಎಸಿತವ್ರ ಲೈಟಲ್ಲಿ.
ಏಯ್! ನಡಿ ನಡಿ ನಡಿ, ಆ ಕಡೆಗೆ ನಡಿ, ಆ ಕಡೆಗೆ ನಡಿ. ನಿಂತ್ಕೊ ನಿಂತ್ಕೊ, ಓಡಾಕ್ಬೇಡ, ನಿಂತ್ಕೊ.
ಆಫ್ ಮಾಡೋಣ ಪ್ಲೀಸ್.
ಫ್ರೆಂಡ್ಸ್, ಇಲ್ಲಿ ಏನೋ ನಡೀತಿದೆ, ಮಾತಾಡ್ತಿದ್ದಾರೆ ನೋಡಿ, ಮಾತಾಡೋ ಸೌಂಡ್ ಕೇಳಿಸ್ತಿದೆ. ತುಂಬ ಜನ ಇದ್ದಾರೆ, ಕನ್ಫರ್ಮ್ ಆಗಿದ್ದಾರೆ, ಕನ್ಫರ್ಮ್ ಆಗಿದ್ದಾರೆ ಫ್ರೆಂಡ್ಸ್. ಪ್ರಜ್ವಲ್, ನನಗೋಸ್ಕರ ಒಂದು ಮಾಡ್ತೀಯಾ?
ಹೇಳಿ ಅಣ್ಣ.
ನನಗೋಸ್ಕರ ನೈಟ್ ವಿಷನಲ್ಲಿ ಏನೋ ಸೌಂಡ್ ಬರ್ತಿದೆ ನೋಡ್ದಾ, ಕೇಳಿಸ್ತಿದೆ ಫ್ರೆಂಡ್ಸ್. ಏನೋ ಮಾಡ್ತಿದ್ದಾರೆ, ಅದನ್ನ ಏನಂತ ನಾನು ನೋಡಲೇಬೇಕು. ಪ್ರಜ್ವಲ್, ಸ್ವಲ್ಪ ಧೈರ್ಯ ತಗೋ ಪ್ರಜ್ವಲ್. ಲೈಟೆಲ್ಲ ಆಫ್ ಮಾಡಿಕೊಂಡು ನೈಟ್ ವಿಷನಲ್ಲಿ ಹೋಗೋಣ. ನೈಟ್ ವಿಷನಲ್ಲಿ ನೋಡಿ ಹೋಗ್ಬಿಟ್ಟು ನೋಡ್ಕೊಂಡು ಯಾರಾದರೂ ಇದ್ದಾರಾ ಅಂತ ಬಂದ್ಬಿಡೋಣ. ಎಷ್ಟು ಜನ ಇದ್ದಾರಾ ಅಂತ ನೋಡ್ಕೊಂಬರೋಣ. ಹ್ಞೂ ಸೌಂಡ್ ಮಾಡಬೇಡ, ಸೌಂಡ್ ಮಾಡಬೇಡ, ಸೌಂಡ್ ಮಾಡಬೇಡ, ಸೈಲೆಂಟ್.
ಅಣ್ಣ ಒಂಥರ ಮಾತಾಡ್ತಾರ ಅಣ್ಣ.
ಸರಿ, ಸ್ವಲ್ಪ ಹೊತ್ತು ರೆಸ್ಟ್ ತಗೋ, ರೆಸ್ಟ್ ತಗೋ. ಕತ್ಲೆಲ್ಲ ಸೈಲೆಂಟಾಗಿ ಕುತ್ಕೋ, ಹಂಗೆ ಕುತ್ಕೋ ಕುತ್ಕೋ. ಏನೋ ಕಿಚ್ಬೇಡ, ಏನೋ ಮಾತಾಡಬೇಡ, ಸೈಲೆಂಟಾಗಿರು. ಪ್ರಜ್ವಲ್, ಇಲ್ಲಿ ನೋಡು, ನನಗೋಸ್ಕರ ನೈಟ್ ವಿಷನಲ್ಲಿ ಹೋಗೋಣ, ಸರಿನಾ? ಹ್ಞೂ ಫ್ರೆಂಡ್ಸ್, ಇವಾಗಾದರೆ ನಾವು ನೈಟ್ ವಿಷನಲ್ಲಿ ಹೋಗ್ತೀರಿ, ಅಲ್ಲೇನು ನಡೆಯುತ್ತೆ ಅಂತ ನಿಮಗೆ ಕ್ಯಾಪ್ಚರ್ ಮಾಡಿ ತೋರಿಸ್ತೀನಿ ಫ್ರೆಂಡ್ಸ್. ಫುಲ್ಲು ಕತ್ಲೆಯಲ್ಲಿ ಹೋಗ್ತೀರಿ, ಬೆಳಕಲ್ಲಿ ಹೋಗ್ತಿದ್ರೆ ಅವ್ರಿಗೆ ಅರ್ಥ ಆಗ್ತಿದೆ.
ನಾನು ಗೋಪುರ ಆಫ್ ಮಾಡ್ಬಿಡ
ನೈಟ್ ವಿಷನಲ್ಲಿ ಹೋಗಿ ಅವ್ರು ಏನು ಮಾಡ್ತಿದ್ದಾರೆ ಅಂತ ತೋರಿಸ್ತೀನಿ ಫ್ರೆಂಡ್ಸ್. ಸೊ ಬನ್ನಿ ಫ್ರೆಂಡ್ಸ್, ಇವಾಗಾದರೆ ಹೋಗೋಣ. ಸರಿ ಬಾ ಪ್ರಜ್ವಲ್, ಪ್ರಜ್ವಲ್ ಬಾ ಬಾ, ಧೈರ್ಯ ತೊಗೊಂಡು ಬಾ, ನಿಧಾನಕ್ಕೆ ಬಾ.
ಅಣ್ಣ.
ನನ್ನ ಮಾತು ಕೇಳ್ಕೊ, ಕಡಿ ತೊಗೊಂತೀಯಾ? ನೋಡಿ ಸೌಂಡ್ ಬರ್ತಾನೆ ಇದೆ. ಏನಾದರೂ ಸೇಫ್ಟಿಯಾಗಿ ನಮ್ಮ ಕೈಯಲ್ಲಿ ಇಟ್ಕೊಂಡ್ರೆ ಒಳ್ಳೇದೇ. ಇದೆಲ್ಲ ಮುಳ್ಳು ಮರನೇ ಇರೋದು. ಬಾ, ಪರವಾಗಿಲ್ಲ. ನೋಡು, ಏನೇ ಭಯ ಆದ್ರೂ ಜೋರಾಗಿ ಕಿಚ್ಚಬೇಡ, ಓಕೆ? ನಿಧಾನಕ್ಕೆ, ಇವಾಗ ಹೆಂಗೆ ಮಾತಾಡ್ತಿದ್ಯಾ ಹಿಂಗೆ ಮಾತಾಡು. ಬಾ ಬಾ, ನಿಧಾನಕ್ಕೆ ನನ್ನ ಜೊತೆನೇ ಬಾ. ಅಟ್ಯಾಕೆಲ್ಲ ನೋಡೋಣ ಬಾ, ಏನು ನಡೆಯುತ್ತೆ ಅಂತ. ಅಟ್ಯಾಕೆಲ್ಲ ಮಾಡಿದ್ರೆ. ಹಾಂ. ಸೊ ಫ್ರೆಂಡ್ಸ್, ಇವಾಗಾದರೆ ನಾವು ಫುಲ್ಲು ನೈಟ್ ವಿಷನಲ್ಲೇ ಹೋಯ್ತೀವಿ. ಅವ್ರು ಏನು ಮಾಡ್ತಾರೋ ನಿಧಾನಕ್ಕೆ ಹೋಗಿ ಕ್ಯಾಪ್ಚರ್ ಮಾಡ್ತೀರಿ. ಅಲ್ಲಿ ಗ್ಯಾರಂಟಿ ಏನೋ ಇಲ್ಲಿಗಲ್ ಆ್ಯಕ್ಟಿವಿಟೀಸ್ ಅಂತೂ ನಡೀತಿದೆ ಫ್ರೆಂಡ್ಸ್, ಅದಂತೂ ಪಕ್ಕಾ ನಮ್ಗೆ ಅರ್ಥ ಆಗ್ತಿದೆ. ಹುಷಾರಾಗಿ ಬಾ, ಕತ್ಲೆದಲ್ಲೇ ನಿಧಾನಕ್ಕೆ ಓಡಾಡು.
ಹುಷಾರು ಹುಷಾರು, ನಿಧಾನ ನಿಧಾನಕ್ಕೆ ಬಾ ಪ್ರಜ್ವಲ್, ನಿಧಾನಕ್ಕೆ ಬಾ. ಈ ಸೈಕೋ ನಿಜವಾಗ್ಲೂ ಬೆವರೇ ಕಿತ್ತೋಯ್ತು ಫ್ರೆಂಡ್ಸ್, ಆ ರೇಂಜ್ಗಿದೆ. ಏನಾಯ್ತು? ಸೌಂಡ್ ಬರ್ತಿದೆ. ಕೈ ಕೊಡು. ಇನ್ನೊಂದು ಇನ್ನೊಂದು ಪ್ಲಸ್ ಪಾಯಿಂಟ್ ಏನು ಗೊತ್ತಾ? ನಾವು ಕತ್ಲೆ ಇರ್ತೀವಿ, ಅವ್ರಿಗೆ ನಾವು ಎಲ್ಲಿರ್ತೀರ ಅಂತ ಗೊತ್ತಾಗಲ್ಲ. ಸೊ ಗೊತ್ತಾಗಲ್ಲ ಬಿಡು ಫ್ರೆಂಡ್ಸ್, ನಾವು ಕತ್ಲೆಯಲ್ಲಿ ಇರ್ತೀರ, ನಾವು ಕತ್ಲೆಯಲ್ಲಿ ಇರ್ತೀರಿ, ಅವ್ರಿಗೆ ಹಂಡ್ರೆಡ್ ಪರ್ಸೆಂಟ್ ನಾವು ಎಲ್ಲಿರ್ತೀರಿ ಅಂತ ಗೊತ್ತಾಗಲ್ಲ. ಹಂಗೆ ಗೊತ್ತಾದರೆ ಗ್ಯಾರಂಟಿ ಅಟ್ಯಾಕ್ ನಡೆಯುತ್ತೆ ನಮ್ಮ ಮೇಲೆ. ಹೆಜ್ಜೆ ಮೇಲೆ ಹೆಜ್ಜೆ ಇಕ್ಕೊಂಡು ಬಾ, ಹೆಜ್ಜೆ ಮೇಲೆ ಹೆಜ್ಜೆ ಮೇಲೆ ಹೆಜ್ಜೆ ಇಕ್ಕೊಂಡು ನನ್ನ ಜೊತೆಲೇ ಇರು. ಮತ್ತೆ ಫಸ್ಟಿಂದ ನೋಡೋಣ. ಎಲ್ಲ ಕಡೆನೂ ಸೌಂಡ್ ಬಂತು, ಮತ್ತೆ ಫಸ್ಟಿಂದ ಎಲ್ಲ ಕಡೆ ಸರ್ಚ್ ಮಾಡೋಣ. ಇಲ್ಲ ಡೈರೆಕ್ಟ್ ಮೇಲ್ಗಡೆ ಸೌಂಡ್ ಬರ್ತಿತ್ತಲ್ಲ, ಡೈರೆಕ್ಟ್ ಮೇಲ್ಗಡೆ ಹೋಗ್ಬಿಡೋಣ. ಎಷ್ಟು ಜನ ಇದ್ದಾರೆ ಅಂತ ಗೊತ್ತಿಲ್ಲ, ಒಂದಿಬ್ಬರು ಮೂವರು ಹತ್ರ ಇದ್ದಾರೆ. ಕೆಳಗೆ ಕೆಳಗಡೆನೋ ಸೌಂಡ್ ಬಂತು, ಬಾ ಕ್ಲೀನಾಗಿ ಒಂದು ಕಡೆಯಿಂದ ನೋಡ್ಕೊಂಬರೋಣ. ಪ್ರಜ್ವಲ್ ಏನೇ ಆದರೂ ಸೌಂಡ್ ಸೌಂಡ್ ಕೇಳಿಸ್ಬಿಡ್ತಾ? ನಾವು ಬಂದಿದ್ದು ಸೌಂಡ್ ಕೇಳಿಸ್ಬಿಡ್ತಾ? ನಿಧಾನ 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 ನಿಧಾನ. ನಾವು ಬಂದಿರೋ ನಾವು ಬಂದಿರೋದು ಗೊತ್ತಾಯ್ತು ಅನ್ಕೊತೀನಿ. ಸೈಲೆಂಟ್ ಸೈಲೆಂಟ್ ಆಗಿರು, ಸೈಲೆಂಟ್ ಆಗಿರು. ಫ್ರೆಂಡ್ಸ್, ನಾವು ಬಂದಿರೋದು ಗೊತ್ತಾಯ್ತು ಅನ್ಕೊತೀನಿ. ಗೊತ್ತಾಯ್ತು ಅಲ್ವಾ? ಸುಮ್ಮನೆ ಒಂದು ಐದು ನಿಮಿಷ ಇರು ಇರು.
ಪ್ರಜ್ವಲ್ ಏನಂತವನಂದರೆ ಸಿಗಾಕೊಂಡ್ರೆ ಮುಗೀತು ಕತೆ ಅಂತವನೆ. ಯಾರೋ ಓಡಾಡ್ತವ್ರೆ, ಬರ್ತಿದ್ದಾರೆ, ಯಾರೋ ಬರ್ತಿದ್ದಾರೆ, ಯಾರೋ ಬರ್ತಿದ್ದಾರೆ. ಬಾ ನಿಧಾನಕ್ಕೆ ಬಾ. ಯಾರಿಲ್ಲ, ಯಾರಿಲ್ಲ. ಇಲ್ಲಿ ಗಂಟ ಬಂದು ಹೋದರು. ನಾವು ಬಂದ್ರೆ ಇಲ್ವಾ ಅಂತ ನೋಡ್ಕೊಂಡು ಹೋಗಕ್ಕೆ ಬಂದವ್ರೆ ಫ್ರೆಂಡ್ಸ್. ನಾವು ಬಂದ್ರೆ ಇಲ್ವಾ ಅಂತ ನೋಡ್ಕೊಂಡು ಹೋಗಕ್ಕೆ ಬಂದವ್ರೆ ಬಂದವ್ರೆ. ಮೇಲ್ಗಡೆನೇ ಇದ್ದಾರೆ, ಮೇಲ್ಗಡೆನೇ ಇದ್ದಾರೆ. ಏನೋ ಬೇರೆ ಭಾಷೆಯಲ್ಲಿ ಮಾತಾಡ್ತವ್ರೆ, ಕ್ಲಿಯರಾಗಿ ಕೇಳಿಸ್ತಿದೆ. ಅವರು ಹೋಗೋ ಗಂಟ ಸೈಲೆಂಟ್ ಆಗಿರು, ಹೋಗೋ ಗಂಟ ಸೈಲೆಂಟ್. ಸೈಲೆಂಟ್ ಸೈಲೆಂಟು ಸೈಲೆಂಟ್ ಆಗಿರು, ಸೈಲೆಂಟ್ ಆಗಿರು. ಸುಮ್ಮನೆ ಹೋಯ್ತಾನೆ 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 ಹೋಗ್ತಾನೆ ಸುಮ್ಮನೆ. ಫ್ರೆಂಡ್ಸ್, ಇಲ್ಲೇ ನಮ್ಮ ಪಕ್ಕದಲ್ಲೇ ಮಾಡ್ತಾನೆ, ಬಟ್ ಅವ್ನ ಕಣ್ಣಿಗೆ ನಾವು ಕಾಣಿಸಲ್ಲ. ನಾವು ಕತ್ಲೆಯಲ್ಲಿ ಕುತ್ಕೊಂಡ್ಬಿಟ್ಟಿದ್ರೆ ಒಂಚೂರು ಲೈಟ್ ಇಲ್ಲ. ಇದು ನೈಟ್ ವಿಷನ್, ನೈಟ್ ವಿಷನಲ್ಲಿ ಕತ್ಲೆಯಲ್ಲೂ ಕ್ಯಾಪ್ಚರ್ ಆಗುತ್ತೆ. ಸೊ ಅವ್ನ ಮೇಲ್ಗಡೆ ಹೋಗ್ಬಿಟ್ಟ, ಅವ್ನ ಮೇಲ್ಗಡೆ ಹೋಗ್ಬಿಟ್ಟ. ಬಾ, ಹೆಂಗೆ ಕಾಣಿಸ್ತಿದೆ ನೋಡು. ಇದಕ್ಕೆ ಇದಕ್ಕೆ ಅಂದಿತ್ತು, ಇದಕ್ಕೆ ಅಂದಿತ್ತು. ನೈಟ್ ವಿಷನು ನಮ್ಮ ಹತ್ರ ಲೈಟ್ ಏನಿಲ್ಲ. ಕತ್ಲೆಗೆ ಅವ್ನು ನಮ್ಮ ನಾವೆಲ್ಲಿದ್ದೀರ ಅಂತ ಅವ್ನಿಗೆ ಗೊತ್ತಾಗಲ್ಲ. ಅವ್ನು ಸೈಲೆಂಟಾಗಿ ಕುತ್ಕೊಂಡ್ಬಿಟ್ರೆ ಅವನ್ನ ನಾವು ಹಿಡಿಬೋದು, ಕ್ಯಾಮ್ರಾದಲ್ಲಿ ರೆಕಾರ್ಡ್ ಮಾಡ್ಬೋದು. ಅಷ್ಟು ರೆಕಾರ್ಡ್ ಮಾಡ್ಕೊಂಡು ಹೋಗ್ಬಿಡೋಣ. ಬಾ ಬಾ ಬಾ, ಮೇಲ್ಗಡೆ ಹೋಗ್ಬಿಟ್ಟ. ಫ್ರೆಂಡ್ಸ್, ನಿಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತೀನಿ. ಇದು ನೈಟ್ ವಿಷನಲ್ಲಿ ಲೈಟ್ ಇರಲ್ಲ, ಕತ್ಲೆಯಲ್ಲಿ. ಇದು ಹೆಂಗೆ ಕಾಣಿಸ್ತಿದೆ ನೋಡು, ಕ್ಲಿಯರಾಗಿ ಕಾಣಿಸ್ತಿದೆಯಾ? ಹಾಂ, ಇಲ್ಲಿ ಇದರಲ್ಲಿ ನೈಟ್ ವಿಷನ್ನು ಕತ್ಲೆಯಲ್ಲಿ ಕ್ಯಾಪ್ಚರ್ ಆಗುತ್ತೆ. ಬಟ್ ಅವನಿಗೆ ನಾವಿರೋದು ಕಾಣಿಸಲ್ಲ, ನಾವು ಅವ್ರನ್ನ ಕ್ಯಾಪ್ಚರ್ ಮಾಡ್ಬೋದು. ಬಾ ಪ್ರಜ್ವಲ್, ಸೈಲೆಂಟಾಗಿ ಬಾ, ಅವ್ನ ಮೇಲ್ಗಡೆ ಹೋಗ್ಬಿಟ್ಟಣ ಬಾ. ಹೌದು, ಬರಲ್ಲ, ಬಂದರೆ ಸೈಲೆಂಟಾಗಿ ಎಲ್ಲಾದರೂ ಕುತ್ಕೊಂಡ್ಬಿಡೋಣ, ಎಲ್ಲಾದರೂ ಕುತ್ಕೊಂಡ್ಬಿಡೋಣ ಸೈಲೆಂಟಾಗಿ. ಅವ್ರನ್ನ ನಾವು ಅವ್ರನ್ನ ನಾವು ನೋಡ್ಬೋದು, ನಮ್ಮನ್ನು ಅವ್ರು ನೋಡೋಕ್ಕಾಗಲ್ಲ. ಬಾ, ಫುಲ್ಲು ಕತ್ಲೆ ಇದೆ ಇದು. ಹುಷಾರು ಹುಷಾರು, ಸೇಫ್ ಇಲ್ಲ, ಆಗ ಸೇಫ್ ಇಲ್ಲ, ಹುಷಾರು. ಫ್ರೆಂಡ್ಸ್, ನಾವು ಮೇಲ್ಗಡೆ ಫ್ಲೋರಿಗೆ ಬರ್ತಾಯಿದ್ರಿ. ಯಾರೂ ಇಲ್ಲ, ಯಾರೂ ಇಲ್ಲ, ಯಾರೂ ಇಲ್ಲ, ಯಾರೂ ಇಲ್ಲ. ಬಾ, ಇವಾಗ ಸೌಂಡ್ ಮಾಡ್ತಿಲ್ಲ. ಹಾಂ ಹಾಂ ಬಾ. ನಾವು ನಾವು ಇಲ್ಲಿ ನಾವು ಹೋಗ್ಬಿಟ್ರಿ ಅಂದ್ಕೊಂಡಿದ್ದಾರೆ.
ಇಲ್ಲಾಂದರೆ ಪ್ರಜ್ವಲ್ ಹಿಂಗೂ ಆಗ್ಬೋದು. ಹೆಜ್ಜೆ ಸೌಂಡ್ ಹೆಂಗಿದ್ರು ಕೆಲಸಿದೆ, ಹೆಜ್ಜೆ ಸೌಂಡ್ ಕೆಲಸಿದೆ. ನಾವು ಅವ್ರ ಹತ್ರಕ್ಕೆ ಹೋಗೋ ಗಂಟ ಅವ್ರು ಸೈಲೆಂಟಾಗಿದ್ದು ನಮ್ಮ ಮೇಲೆ ಡೈರೆಕ್ಟಾಗಿ ಅಟ್ಯಾಕ್ ಮಾಡೋ ಚಾನ್ಸಸ್ ಇರುತ್ತೆ. ಫ್ರೆಂಡ್ಸ್, ಹೆಜ್ಜೆ ಸೌಂಡು ನಮ್ಮ ಕಿವಿಗೆ ಕೇಳಿಸ್ತಿದೆ, ಅವ್ರಿಗೆ ಕೇಳಿಸ್ತಿಲ್ಲ ಅಂತ ಅಂದ್ಬಿಟ್ಟು ಮೂರ್ಖವಾಗಿ ಇರೋಕ್ಕಾಗಲ್ಲ. ನನಗೆ ಗೊತ್ತು, ನನಗೆ ಅನಿಸ್ತಿದೆ ಅವ್ರಿಗೂ ಕೇಳಿಸ್ತಿದೆ ಅಂತ. ನನಗೇನು ಅನ್ನಿಸ್ತಿದೆ ಅಂದರೆ, ಅವ್ರು ನಮ್ಮನ್ನ ಅವ್ರ ಹತ್ರಕ್ಕೆ ಬರೋ ಗಂಟ ಸೈಲೆಂಟಾಗಿದ್ದು ಆಮೇಲೆ ಅಟ್ಯಾಕ್ ಮಾಡೋಣ ಅಂದ್ಕೊಂಡು ಇರ್ಬೋದೇನೋ ಅನಿಸ್ತಿದೆ. ಏನು ಅನ್ನಿಸ್ತಿದೆ? ಬಾ.
ಅದು ಸೌಂಡ್ಗೇನೆ ಕೆಳಗೆ ಬಂದಿಲ್ಲ.
ಹೌದು, ಸೌಂಡ್ ನಾನು ನೋಡಿ ಕೆಳಗಡೆ ಬಂದಿರೋದು. ಸೌಂಡ್ ಮಾಡಬೇಡ, ಸೌಂಡ್ ಮಾಡಬೇಡ, ಸೌಂಡ್ ಮಾಡಬೇಡ. ಓಡಬೇಡ ಓಡಬೇಡ, ಓಡ್, ಕುತ್ಕೋ ಕುತ್ಕೋ. ಮತ್ತೆ ಬಂದಂಗೆ ಅನಿಸ್ತಿದೆ. ಮತ್ತೆ ಯಾರೋ ಬಂದರು ಫ್ರೆಂಡ್ಸ್. ಒಬ್ಬನೇ ಕಾಣಿಸ್ತಿರೋ ಯಾರೋ ಮೆಟ್ಲೈತೆ. ಕುತ್ಕೊಂಡ್ಬಿಟ್ಟವನೆ ಫ್ರೆಂಡ್ಸ್, ಅಲ್ಲಿ ಕುತ್ಕೊಂಡ್ಬಿಟ್ಟವನೆ, ಕುತ್ಕೊಂಡಿದ್ದಾನೆ.
ಕಲ್ಲು ಕಲ್ಲೆಸೆತವನೆ, ಕಲ್ಲೆಸೆತವನೆ ಅವನೇನೋ ಕಲ್ಲೆಸೆತವನೆ. ಹುಷಾರು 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 ಪ್ರಜ್ವಲ್, ಅಯ್ಯೋ ಹುಷಾರು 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 ಹುಷಾರು, ನಡಿ ನಡಿ, ಇದಕ್ಕೆ ಮೇಲೆ ಸಾಕು, ನಡಿ ನಡಿ, ಬೇಡ, ನಡಿ ಪ್ರಜ್ವಲ್, ನಡಿ ನಡಿ ಪ್ರಜ್ವಲ್, ನಡಿ ನಡಿ, ಹುಷಾರು ಹುಷಾರು ನಡಿ. ಅಮ್ಮ ಯಪ್ಪ, ಅವನು ಗೊತ್ತಾಗೋಯ್ತು ಪ್ರಜ್ವಲ್.
ನಾನು ಹೇಳ್ದೆ ಅಣ್ಣ, ಅಲ್ಲಿಗೆ ಕಾಣಿಸ್ತಿದೆ.
ಕ್ಯಾಮ್ರಾ ಆನ್ ಮಾಡು, ಕ್ಯಾಮ್ರಾ ಆನ್ ಮಾಡು, ಕ್ಯಾಮ್ರಾ ಆನ್ ಮಾಡು. ಅವನು ಹಂಡ್ರೆಡ್ ಪರ್ಸೆಂಟ್ ಗೊತ್ತಾಯ್ತು. ಲೈಟ್ ಆಫ್ ಮಾಡು. ಹುಷಾರು ಹುಷಾರು ಹುಷಾರು.
ಅಣ್ಣ ಸುಮ್ಮನೆ ಹೋಗೋಣ ಇಲ್ಲಿಂದ.
ಲೈಟ್ ಆಫ್ ಲೈಟ್ ಆಫ್ ಮಾಡು, ಲೈಟ್ ಆಫ್ ಮಾಡು ಮಾಡು ಲೈಟ್ ಆನ್ ಮಾಡು ಮಾಡು ಮಾಡು. ನನ್ನ ಮಗಂದು
ಅಣ್ಣ ಬೇಡ
ಏನೋ ಮಾಡ್ದವನೆ ಪ್ರಜ್ವಲ್, ಏನೋ ಮಾಡ್ದವನೆ ಪ್ರಜ್ವಲ್, ಅರ್ಥ ಆಗೋಯ್ತು. ಅವ್ನು ಹುಚ್ಚುಚ್ಚನ್ ಥರ ಆಡ್ತವನು ಪ್ರಜ್ವಲ್. ಅವನಷ್ಟು ಅವನೇ ಕುತ್ಕೊಂತವನೆ, ಕುತ್ಕೊಂಡು ಹಿಂಗಂತವನೆ ಹಿಂಗಂತವನೆ, ಕಲ್ಗಳು ಎಸ್ಕೊಂತವನೆ.
ಹುಚ್ಚ ಅಣ್ಣ, ಏನೋ ಕಾಣಿಸ್ತಿದೆ ಹುಚ್ಚ
ಮನುಷ್ಯರೇ ಸೈಕೋ ಇರಬೇಕು, ಸೈಕೋ ಹುಷಾರು. ಸೊ ಫ್ರೆಂಡ್ಸ್, ಏನೋ ಮಾಡ್ತವನೆ ಫ್ರೆಂಡ್ಸ್ ಅವನು, ಹುಚ್ಚ ಇರಬೇಕು ಪ್ರಜ್ವಲ್, ಸೀರಿಯಸ್ಸಾಗಿ ಹುಚ್ಚ, ಹಂಡ್ರೆಡ್ ಪರ್ಸೆಂಟ್ ಹುಚ್ಚ.
ಅಣ್ಣ. ಸೀರಿಯಸ್ ಆಗಿ ಓಡೋಣ ಅಣ್ಣ, ಸುಮ್ಮನೆ ರಿಸ್ಕ್ ಮಾಡಿ ಅಣ್ಣ. ನನ್ನ ಪಕ್ಕದಲ್ಲಿ ಅಣ್ಣ ಎವಡೆಯ ಹೊಡಿ ಫುಲ್ ಇದ್ದ ಥರ ಬಂದ್ರಣ್ಣ ಒಳಗೆ.
ನಿನಗೇನು ಮಾಡಿಲ್ಲ ತಾನೆ?
ಏನು ಮಾಡಿ ಬಂದ್ಬಿಟ್ಟೆ ಒಳಗೆ ಹೊರಗೆ ಬಂದ್ಬಿಟ್ಟೆ ಅಣ್ಣ.
ನೀನು ನಾನು ಹಿಂದೆನೇ ಬರ್ತೀಯ ಅಂತ ನಾನು ಮುಂದಕ್ಕೆ ಬಂದೆ, ಆಮೇಲೆ ಹಿಂದೆ ತಿರುಗಿದ್ರೆ ನೀನು ಬಂದುಬಿಟ್ಟಿದ್ಯಾ.
ಅದೇ ನೀವು ಎಳ್ಕೊಂಡ್ ಬಂದ್ಬಿಟ್ರಲ್ಲ ಅಣ್ಣ.
ಹಾಂ, ಅಯ್ಯೋ ಅವ್ನಿಗೆ ಹೆಂಗೆ ಗೊತ್ತಾಯ್ತು ಗೊತ್ತಾಗಿಲ್ಲ ಪ್ರಜ್ವಲ್.
ಸೀರಿಯಸ್ ಆಗಿ
ಕರೆಕ್ಟಾಗಿ ಬಂದ್ಬಿಡ ನೋಡ್ದ ನಮ್ಮ ಹತ್ರಕ್ಕೆ.
ಅಣ್ಣ. ನನ್ನ ಕ್ಯಾಮ್ರಾ ಅದೇನಂತಲೇ ಗೊತ್ತಿಲ್ಲ ಅಣ್ಣ.
ಫ್ರೆಂಡ್ಸ್, ಅವನು ನಮ್ಗೆ ಕರೆಕ್ಟಾಗಿ ಬಂದ್ಬಿಡ ನಮ್ಮ ಹತ್ರಕ್ಕೆ. ನಾವು ಕತ್ಲಲ್ಲಿ ಫುಲ್ಲು ಫುಲ್ಲು ಕತ್ಲೆಯಲ್ಲೇ ಕೂತಿರೋದು, ಫುಲ್ಲು ಕತ್ಲೆ ಫುಲ್ಲು ಕತ್ಲೆ, ಗೊತ್ತಾಗಲ್ಲ. ಬಟ್ ಅವ್ನು ಹೆಂಗೆ ಕರೆಕ್ಟಾಗಿ ನಮ್ಮ ಹತ್ರಕ್ಕೆ ಬಂದ ಅಂತ ಗೊತ್ತಿಲ್ಲ. ಏನೋ ಮಾತಾಡ್ತವ್ರೆ. ಏಯ್
ಅಯ್ಯೋ ಅಣ್ಣ ಅಣ್ಣ ಬಂದ ಅಣ್ಣ.
ಪ್ರಜ್ವಲ್, ಗ್ಯಾರಂಟಿ ಫ್ರೆಂಡ್ಸ್, ಇಲ್ಲೇನು ಗೊತ್ತಾ, ಯಾರೋ ಸೈಕೋ ಇದ್ದಾನೆ, ಇದು ಹಂಡ್ರೆಡ್ ಪರ್ಸೆಂಟ್ ಫಿಕ್ಸು. ಅವನು ಒಬ್ಬನೇ ತಿರುಗ್ತವನೆ, ಮೋಸ್ಟ್ಲಿ ಅವನಿಗೆ ಮೈಂಡ್ ಕರೆಕ್ಟಾಗಿಲ್ಲ. ಏನಂತೆ ಪ್ರಜ್ವಲ್?
ಅಣ್ಣ ನನಗೆ ಅದೇ ಅಣ್ಣ, ಈಗ ಹೊರಗೆ ಬಂದು ಬಿದ್ನಲ್ಲ, ಮೋಸ್ಟ್ಲಿ ಅವನ ಕಾಲು ಎಳ್ದಿರ್ತಾರೆ ಅಣ್ಣ.
ಹ್ಞೂ
ಕಲ್ಲಂತೂ ಅಡ್ಡ ಬಂದರೆ ಚಾನ್ಸ್ ಇಲ್ಲ, ಕಾಲು ಎಳ್ದಿರ್ತಾರೆ.
ಇಲ್ಲ, ಕಾಲು ಕಾಲು ಎಲ್ದಂಗೆ ಆಯ್ತಾ?
ಹ್ಞೂ ಎಳ್ದಂಗೆ ಆಯ್ತು ಅಣ್ಣ.
ಹೌದು, ನೀನು ಹಿಂಗೆ ಬಕ್ಕೊಂಡು ಹಿಂಗೆ ಬಂದೆ, ನಾನು ಹಿಂದೆ ಹಿಂಗೆ ತಿರುಗಿದ್ನಲ್ಲ, ಹಾಂ ಬಿದ್ದ, ಏನಾಗಿಲ್ಲ ತಾನೇ?
ನನ್ನ ಕಲ್ಲ ಹ್ಞೂ ನಾನು ಬಿದ್ದೆ, ನಾನು ಅಲ್ಲಿ ಬಿದ್ದೆ ನಾನು. ಹ್ಞೂ
ಕಾಲು ಹಿಡ್ಕೊಂಡು ಹೇಳಿದ್ ನಾನು ನಿನ್ನ.
ಕಾಲು ಹಿಡ್ಕೊಂಡು ಎಳ್ದಂಗೆ ಆಯಿತು
ಅಯ್ಯೋ ಹೆಂಗೆ ಬಂದ ನೋಡ್ದ ಅವನು, ಚಕ್ಕೆ ನೋಡು ನೋಡು ಪ್ರಜ್ವಲ್ ನಂದು. ಯಪ್ಪ,
ಅಣ್ಣ. ರಿಸ್ಕ್ ಅಣ್ಣ ಇದು ಸಿಕ್ಕಾಪಟ್ಟೆ ರೀ. ನೀವು ಆದರೂ ನಾನು ರಿಸ್ಕ್ ತೊಗೊಂಡು ನಿಮ್ಮ ಜೊತೆ ನೀವು ಧೈರ್ಯದ ಮೇಲಿದ್ದೆ ಅಂತ ಬಂದೆ ಅಣ್ಣ. ಮತ್ತೆ ಯಾಕೋ ರಿಸ್ಕ್ ತೊಗೊಳೋದು ಬೇಡ ಅಣ್ಣ.
ಆದರೆ ನನಗೆ ಏನೋ ಅನಿಸ್ತಿದೆ, ಒಬ್ಬ ಇಲ್ಲ ಪ್ರಜ್ವಲ್ ಅವನು.
ಅಣ್ಣ ಮೇಲೆ ಇರ್ತಾರಣ್ಣ, ಮೇಲೆ ಇದ್ದಾರೆ ಅನಿಸ್ತಿದೆ, ಮಾತಾಡ್ತಿರಲ್ಲ.
ಫ್ರೆಂಡ್ಸ್, ನನಗೆ ಯಾಕೋ ಒಬ್ಬ ಇದ್ದಂಗೆ ಅನಿಸ್ತಾ ಇಲ್ಲ.
ಬಟ್ ಅವ್ನು ಹುಚ್ಚ ಪಕ್ಕ.
ಯಾರೋ ಮಾತಾಡೋ ಹುಚ್ಚ ಹುಚ್ಚ ಕನ್ಫರ್ಮ್ ಹುಚ್ಚ. ಅವನಿಗೆ ಮೈಂಡ್ ಕರೆಕ್ಟಾಗಿಲ್ಲ, ಏನು ಮಾಡೋಣ?
ಅವ್ನು ಕಾ ಒಂದು ಒಂಥರ ಬಟ್ಟೆ ಕಿತ್ತೋಗಿ ಎಲ್ಲ ಇದಾಗಿತ್ತಣ್ಣ.
ಹ್ಞೂ ಎಲ್ಲ ಏನೋ ಒಂಥರ ಸೀರೆ ಥರ ಎಲ್ಲ ಸುಟ್ಕೊಂಡವನು ಅವನು.
ಏನಂತ ಕೇಳೋಕ್ಕಾಗಲ್ಲಣ್ಣ, ಬೇಡ ಅಣ್ಣ. ಏನೋ ದೆವ್ವ ಇದ್ರೆ ಒಂದು ಪಕ್ಷ ಏನೋ ಇದು ಮಾ ಕೇಳ್ಬೋದು, ಇದೆಲ್ಲ ಆಗಲ್ಲಣ್ಣ, ರಿಸ್ಕ್ ಅಣ್ಣ ಇವೆಲ್ಲ ರಿಸ್ಕು.
ಬೇಡ ಅಂತೀಯ? ಹೌದಾ? ಸೊ ಫ್ರೆಂಡ್ಸ್, ನಾವು ಇವಾಗಾದರೆ ಈ ಲೊಕೇಶನ್ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ, ನೀವು ನಮ್ಮನ್ನು ಭಯ ಪಡ್ಕೊಂಡು ಓಡಿ ಬಂದರು ಹಂಗಂದ್ರೂ ನಮಗೇನು ಬೇಜಾರೇನಿಲ್ಲ. ಬಟ್ ನಮ್ಮ ಕೈಯಲ್ಲಿ ಆದಷ್ಟು ಎಫೆಕ್ಟ್ಸ್ನ ಇಕ್ಕಿದ್ದೀರಿ ನಾವು. ಪ್ರಜ್ವಲು ನನ್ನ ಜೊತೆ ಧೈರ್ಯವಾಗಿ ನಿಂತ್ಕೊಂಡ. Hats off Prajwal, thanks, ತುಂಬ thanks Prajwal, ನನಗೋಸ್ಕರ ತುಂಬ ರಿಸ್ಕ್ ತೊಗೊತಿದ್ಯಾ, ಆಯಿತಾ?
ಅಯ್ಯೋ ಇಲ್ಲಿ ಅಣ್ಣ.
Thank you Prajwal. ಹಾಂ, ಸೊ ಇವಾಗಾದರೆ ನಾವು ರಿಸ್ಕ್ ತೊಗೊಳಕ್ಕೆ ಇಷ್ಟಪಡ್ತಾಯಿಲ್ಲ. ಅವ್ನ ಕಲ್ಲೆಲ್ಲ ಹೆಂಗೆಂಗೆಂಗೋ ಎಸಿತವ್ ನಾನು, ಅವನು ಹೆಂಗೆ ಬಂದ ಅಂತಲೂ ಗೊತ್ತಿಲ್ಲ ಪ್ರಜ್ವಲ್. ನನಗೆ ನನಗೆ ಭಯದಲ್ಲಿ ಏನು ಮಾಡ್ಬೇಕು ಗೊತ್ತಾಗ್ಲಿಲ್ಲ.
ಅದೇ ಅಣ್ಣ, ನಮ್ಮ ಕತ್ಲೆ ನಮಗೆ ಕಾಣಿಸ್ತಿಲ್ಲ, ಅದು ಹೆಂಗೆ ಅಷ್ಟು ಇದಾಗೋದೆ.
ನಾವು ಅಲ್ಲಿಂದ ದಪ್ಪ ದಪ್ಪ ಅಂತ ಓಡಿ ಬಂದುಬಿಟ್ರೆ ನಮ್ಮ ಹೆಂಗೋ ಅಲ್ಲಿ ಫುಲ್ಲು ಮೆಟ್ಲತ್ರನೂ ಸೇಫ್ ಇಲ್ಲ, ಕೆಳಗಡೆ ಗಿಳ್ಗಡೆ ಬಿದ್ದು ಬಿದ್ದೋಗ್ತಾಯಿತ್ರಿ.
ಅಯ್ಯೋ ಅಣ್ಣ, ಸ್ವಲ್ಪ ಮಿಸ್ ಆಗಿರೋ ಮುಗೀತಿತ್ತು.
ಸೊ ಫ್ರೆಂಡ್ಸ್, ನಾವು ಇಲ್ಲಿಂದ ಫಸ್ಟು ಹೊರಡ್ತೀರಿ. ಈ ಲೊಕೇಶನ್ ಆದರೆ ಬೇಡ, ಇಲ್ಲಿಂದ ಹೊರಡ್ತೀನಿ ನಾನು. ಆಚೆ ಹೋಗಿ ನಿಮಗೆ ಸೇಫಾಗಿರೋ ಜಾಗದಲ್ಲಿ ಎಂಡಿಂಗ್ ಕೊಡ್ತೀನಿ ಫ್ರೆಂಡ್ಸ್. ಸೊ ಅಲ್ಲಿಗಂಟ ಬಾಯ್. ಸೊ ಫ್ರೆಂಡ್ಸ್, ಅಲ್ಲಿಂದ ಆದರೆ ಇವಾಗ ನಾನು ಆಚೆ ಕಡೆ ಬಂದುಬಿಟ್ಟಿದ್ದೀನಿ. ಪ್ರಜ್ವಲ್, ನೀರಿದೆಯಾ?
ಹಾಂ ಹ್ಞೂ ಅಣ್ಣ, ಇದು ಸ್ವಲ್ಪ ಸ್ವಲ್ಪ ಇರುತ್ತೆ.
ಹಿಡ್ಕೊ, ಇದು ಹಿಡ್ಕೊ, ಒಂದು ನಿಮಿಷ ಒಂದು ನಿಮಿಷ ಹಿಡ್ಕೊ, ಕೊ ತೆಗಿಯೋದು. ನನ್ನ ಮುಖ ಎಲ್ಲ ಒಂಥರ ಆಗೋಯ್ತು. ಅಪ್ಪ ಬೇಡ ಇದು.
ಈ ಅಣ್ಣ, ಇದು ಫಸ್ಟ್ ಟೈಮ್ ಎಕ್ಸ್ಪೀರಿಯೆನ್ಸ್ ಅಣ್ಣ ಇದು.
ಯಪ್ಪ ಪಾಪ
ಈ ಥರ ಲೊಕೇಶನಲ್ಲಿ ಇದ್ದಾರಲ್ಲ ಅಣ್ಣ ಅವರು, ಅದೇ ನನಗೆ.
ಯಪ್ಪ ಗುರು, ಈ ಸಾಹಸ ಬೇಡ ಪ್ರಜ್ವಲ್.
ಅದೇ ಅಣ್ಣ, ಇನ್ನು ಈ ಥರ ಲೊಕೇಶನಲ್ಲಿ ಇರ್ತಾರ ಅಂತ.
ಇರ್ತಾರೆ ಪ್ರಜ್ವಲ್, ಸೈಕೋಗಳು ಇರ್ತಾರೆ. ಫ್ರೆಂಡ್ಸ್, ದಯವಿಟ್ಟು ಯಾರು ಏನು ಅನ್ಕೊಂಬೇಡಿ, ಮುಖ ಫುಲ್ ಒಂಥರ ಆಗೋಯ್ತು, ಅದಕ್ಕೆ ಮುಖ ತೊಳ್ಕೊಂಡೆ. ಫ್ರೆಂಡ್ಸ್, ಅಲ್ಲಿಂದ ಆದರೆ ಇವಾಗ ನಾವು ಸೇಫಾಗಿ ಆಚೆ ಬಂದುಬಿಟ್ಟಿದ್ರೆ. ಲೊಕೇಶನ್ ತೋರಿಸಿ ಎಲ್ಲಿದೆ ಅಂತ, ಲೈಟಾಗಿ ತೋರಿಸು, ಕೊಡಿಲಿ ನಾನು ತೋರಿಸ್ತೀನಿ.
ಏ
ನೋಡಿ ಫ್ರೆಂಡ್ಸ್, ಅಲ್ಲಿದೆ ಅದು ಬಿಲ್ಡಿಂಗು, ಅಲ್ಲಿರೋದು ಬಿಲ್ಡಿಂಗ್. ಅಲ್ಲಿಂದ ಆದರೆ ಇವಾಗ ನಾವು ದೂರ ಬಂದುಬಿಟ್ಟಿದ್ದೀರಿ. ಸೊ ಯಾರೋ ಗುರು, ಯಾರೋ ಏನೋ ಟಿ ಟಿ ಮಾಡ್ತವ್ರೆ ಪ್ರಜ್ವಲ್. ಇನ್ನೊಂದು ಆ ಸೈಕೋ, ಅವ್ನಿಗೆ ಮೈಂಡ್ ಕರೆಕ್ಟಾಗಿಲ್ಲ ಬಿಡು, ಏನಾದರೂ ಆಗಲಿ, ಅವ್ರಿಗೆ ನಾವು ತೊಂದರೆ ಕೊಡೋದು ಬೇಡ.
ಹಾಂ, ಕರೆಕ್ಟ್ ಅಣ್ಣ. ಹ್ಞೂ
ನಾವು ಹೋದಷ್ಟು ಅವ್ರಿಗೆ ಜ್ಞಾನ ಇಲ್ದಿರಕ್ಕೆ ನಮ್ಮನ್ನು ಏನಾದರೂ ಅಟ್ಯಾಕ್ ಮಾಡ್ತಾರೆ. ಸೊ ಅದರಿಂದ ನಾವು ರಿಸ್ಕ್ ತೊಗೊಳಕ್ಕೆ ನಾವು ಅಂದ್ಕೊಂಡಿಲ್ಲ ಫ್ರೆಂಡ್ಸ್.
ಹ್ಞೂ
ಪ್ರಜ್ವಲ್, ನಿಜವಾಗ್ಲೂ ತುಂಬ ಹ್ಯಾಟ್ಸ್ ಆಫ್ ಟು you, ತುಂಬ ಧೈರ್ಯವಾಗಿದ್ದೆ.
ಅಣ್ಣ,
ನೀನೇನಂತೀಯ?
ಅದೇ ಅಣ್ಣ, ನನಗೆ ಭಯ ಇದ್ದಿದ್ದು ಇದು ಒಂದೇ ಅಣ್ಣ, ತಲೆ ಮೇಲೆಲ್ಲ ಬೀಳ್ತಿತ್ತಲ್ಲ, ಜಸ್ಟ್ ಮಿಸ್ಸು.
ಇಲ್ಲ, ನೀನು ಕತ್ಲಲ್ಲಿ ನನ್ನ ಕೈ ಹಿಡ್ಕೊಂಡು ನಾನು ಹಿಂದೆ ಬಂದೆ ನೋಡ್ದಾ, ಅವಾಗೇ ನೀನು ಗೆದ್ಬಿಟ್ಟೆ.
ಹಾಂ
ಸೀರಿಯಸ್ ಆಗಿ ತುಂಬ ಧೈರ್ಯ ಬಂದಿದೆ. ಇದೇ ಥರ ಇರು ಪ್ರಜ್ವಲ್, ಸರಿನಾ? ಹೇಳು, ನಿನಗೆ ಹೆಂಗೆ ಎಕ್ಸ್ಪೀರಿಯೆನ್ಸು?
ಹ್ಞೂ ಅಣ್ಣ, ಅದೇ ಅಣ್ಣ, ಸ್ವಲ್ಪ ಸ್ವಲ್ಪ ನಾನು ತುಂಬಾ ಭಯಪಟ್ಟೆ. ಅದು ಸೈಕೋ ಅಂತೂ ನಾಟಕ ಕಾಲೆಲ್ಲ ಯಾವಾಗ ಎಳೀತೋ, ಎಳೆದು ಬಿದ್ನಲ್ಲ ಸ್ವಲ್ಪ
ಹಾಂ, ಕಾಲು ಎಲ್ಲೀತು ಅಂತ ನನಗೆ ಹೇಳಲೇ ಇಲ್ಲ ನೀನು.
ಎಳೀತು ಅಂದರೆ ಅದೇ ಅಣ್ಣ, ನನಗೆ ಅಲ್ಲಿ ಕನ್ಫ್ಯೂಷನಲ್ಲಿ ಓ ಎಸ್ಕೇಪ್ ಆಗೋ ಅದೇ.
ಹೌದು, ಹಿಂಗೆ ಬಗ್ಕೊಂಡು ಬಂದೆ ನೀನು ಆ ರೂಮಿಂದ. ನಮಗೆ ಎಲ್ಲಿ ಅಟ್ಯಾಕ್ ಮಾಡೋದು, ಒಳಗಡೆ ರೂಮ್ ಒಳಗಡೆ ಬಂದು ಎಲ್ಲಿ ಅಟ್ಯಾಕ್ ಮಾಡೋದು ಅವ.
ಹ್ಞೂ ನನ್ಗೆ ಐಡಿಯಾನೇ ಇಲ್ಲ ಅಣ್ಣ. ನಾನು ಅಲ್ಲಿ ಕೂತಿದ್ದೆ, ನೀ ನೀ ಅಲ್ಲಿ ಕೂತಿದ್ದೆ, ನೀವು ಕ್ಯಾಮ್ರಲ್ಲಿ ಕ್ಯಾಪ್ಚರ್ ಮಾಡಿದ್ರೆ ಏನೋ ಗೊತ್ತಿಲ್ಲ, ಕತ್ಲೆಯಲ್ಲಿ ನನಗೂ ಕಾಣಿಸ್ಲಿಲ್ಲ.
ಹಾಂ ಹಾಂ ಅವ್ನು ಬಂದಿರೋದು ಅಬ್ಸರ್ವ್ ಮಾಡಿಲ್ಲ. ಹಾಂ, ಅವ್ನು ಕಿಚ್ತವನೆ ಅಂತ ಅಂದ್ಬಿಟ್ಟು ಸೈಲೆಂಟ್ ಆಗಿಬಿಟ್ಟೆ ನೀನು.
ಹಾಂ, ಒಳಗೆ ಬಂದಿದ್ದು ಅರ್ಥ ಆಗಿಲ್ಲ, ಆ ಕಡೆನೇ ಹಂಗೆ ಹೋಗ್ತಾರಂತ ನಾನು ಅಂದ್ಕೊಂಡಿದ್ದೆ, ಕತ್ಲೆ ಕಾಣಿಸಲ್ಲ ಅಂತ.
ಒಳಗಡೆ ಬಂದಿತ್ತು ಅರ್ಥ ಆಗಿಲ್ಲ ನಿನಗೆ. ಹಾಂ
ಯಾವಾಗ ಒಳಗೆ ಬಂದರೋ ಅಷ್ಟೇ ಅಣ್ಣ, ನಾನು ಮುಗೀತು ನಾನು ಮುಗೀತು ಅಂತ ಅಂದ್ಕೊಂಡೆ. ಆಮೇಲೆ ಅಲ್ಲಿಂದ ನೀವು ಅಲ್ಲೇ ನಿಂತ್ಕೊಂಡ್ರಿ ನಾನು ಬರೋವರೆಗೂ, ಅಲ್ಲಿಂದ ಕೈ ಹಿಡ್ಕೊಂಡು ಬಂದ್ರಲ್ಲ, ಅಲ್ಲಿಂದ ಸೇಫ್ ಆದೆ ನಾನು.
ಹ್ಞೂ ಸರಿ Prajwal, thank you so much.
ಇಲ್ಲ ಅಯ್ಯೋ ಇರಲಿ ಅಣ್ಣ.
ನಾನು ಹಿಂದ್ಗಡೆ ನನ್ನ ಜೊತೇಲಿ ಇದ್ದಿದ್ದಕ್ಕೆ, ನನಗೆ ಇಷ್ಟು ಸಪೋರ್ಟ್ ಮಾಡ್ತಿರೋದಕ್ಕೆ ತುಂಬ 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 thank you.
ಹಾಂ, ನೀವು ಯಾವಾಗಲೂ ಇರ್ತೀನಿ ಅಣ್ಣ ನಿಮ್ಮ ಜೊತೆ.
ಹ್ಞೂ ಸೊ ಫ್ರೆಂಡ್ಸ್, ಪ್ರಜ್ವಲ್ ಚಾನಲ್ ನಿಮ್ಗೆಲ್ಲರಿಗೂ ಚೆನ್ನಾಗಿ ಗೊತ್ತೇ ಇದೆ, ರೈಡಿಂಗ್ ಕ್ಯಾಪ್ಚರ್ ಅಂತ. ದಯವಿಟ್ಟು ಹುಡುಗ ತುಂಬ ರಿಸ್ಕ್ ತೊಗೊಂತವನೆ, ಕಾಲೇಜ್ ಓದೋ ಹುಡುಗ, ಅವ್ನ ಲೈಫಲ್ಲಿ ಏನೋ ಸಾಧಿಸ್ಬೇಕು ಅಂತ ಅಂದ್ಬಿಟ್ಟು ತುಂಬ ರಿಸ್ಕ್ ತೊಗೊಂಡು ಎಫರ್ಟ್ ಹಾಕಿ ಒಳ್ಳೆ ಒಳ್ಳೆ ವೀಡಿಯೋಸ್ ಮಾಡ್ತಿದ್ದಾನೆ. ದಯವಿಟ್ಟು ಅವ್ನ ಚಾನಲ್ ಲಿಂಕ್ ಸಹ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ದಯವಿಟ್ಟು ನನಗೋಸ್ಕರ ಅವ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇದೊಂದು ನನ್ನ ರಿಕ್ವೆಸ್ಟ್ ಅಂದ್ಕೊಳ್ಳಿ. ನನ್ನ ಚಾನಲ್ಗೆ ನಾನು ಕೇಳ್ಕೊಂಡಿಲ್ಲ, ಪ್ರಜ್ವಲ್ ಚಾನಲ್ಗೆ ದಯವಿಟ್ಟು ಸಪೋರ್ಟ್ ಮಾಡಿ. ಸೊ ಈ ವಿಡಿಯೋ ಹೆಂಗಿತ್ತು ಅಂತಂದ್ಬಿಟ್ಟು ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. ನಮ್ಮ ಕೈಯಲ್ಲಿ ಆಗ್ತಿಲ್ಲ, ಫಸ್ಟ್ ಇಲ್ಲಿಂದ ಓಡೋಗ್ಬಿಡೋಣ. ಏನು ಪ್ರಜ್ವಲ್, ಯಾರಾದರೂ ಮನುಷ್ಯರಾದರೆ ಏನೋ ಒಂದು ಮಾಡ್ಬೋದು, ಪಾಪ ಮೈಂಡ್ ಇಲ್ಲ ಅವ್ರಿಗೆ, ಮೈಂಡ್ ಇಲ್ಲ.
ಹ್ಞೂ ಅಣ್ಣ, ಹೌದು, ಒಂಥರ ಸೈಕೋ ಥರ. ಹ್ಞೂ
ಮೈಂಡ್ ಇಲ್ದಿರೋ ಹತ್ರ ನಾವೇನು ಮಾಡೋಕ್ಕಾಗಲ್ಲ. ಅವ್ರು ನಮ್ಮನ್ನು ಸಾಯಿಸ್ಬಿಟ್ರು ಕೋರ್ಟಲ್ಲಿ ಕೇಸು ಇಲ್ಲ.
ಹೌದು.
ಸೊ ಅವ್ರು ನಾವು ಏನೋ ಡಿಸ್ಟರ್ಬ್ ಮಾಡೋದು ಮಾಡೋಕ್ಕೆ ಹೋಗೋದು ಬೇಡ.
ಹ್ಞೂ.
ಸೊ ಫ್ರೆಂಡ್ಸ್, ಈ ವಿಡಿಯೋ ಹೆಂಗಿತ್ತು ಅಂತ ದಯವಿಟ್ಟು ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ಮತ್ತು ನಮ್ಮ ನಾವೇನಾದರೂ ತಪ್ಪು ಮಾಡಿದರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಿಮಗೆ ಏನು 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 ಬೆಟ್ರಾಗಿ ನಾವು ತೋರಿಸ್ಬೋದು ಅಂತ ಅಂದ್ಬಿಟ್ಟು ನಿಮ್ಮ ಸಜೆಷನ್ಸ್ ಕೊಡಿ. ಸೊ ನೀವೇ ನಮಗೆ ಬಲ, ನೀವೇ ನಮ್ಮ ಧೈರ್ಯ. ಸೊ ನಾವಾದರೆ ಇವಾಗ ಹಂಡ್ರೆಡ್ ಕೆಗೆ ಹತ್ರದಲ್ಲಿದ್ದೀರಿ. ತುಂಬ thank you. ಇದೇ ಥರ ಸಪೋರ್ಟ್ ಮಾಡ್ತಾಯಿರಿ. ನಿಮ್ಮೆಲ್ಲರಿಗೂ ಕೈ ಜೋಡಿಸಿ ಧನ್ಯವಾದ. ಸಪೋರ್ಟ್ ಮಾಡ್ತಾಯಿರಿ. ಬೇಗ ಹಂಡ್ರೆಡ್ ಕೆ ಹೊಡೆಯೋಣ, ಇನ್ನೂ ಜಾಸ್ತಿ ಆಗ್ತಾ ಹೋಗ್ತಾ ಇರೋಣ. So thank you so much friends. ಇಲ್ಲಿಗೆ ಈ ವಿಡಿಯೋ ಎಂಡ್ ಮಾಡ್ತಾಯಿದ್ದೀನಿ. Tata, bye bye, love you all. Jai Shriram. Bye friends, bye.